Welcome back to my channel. ಬೆಳಿಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಿಗ್ಗೆ ಇದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಇದು ಶಾವಿಗೆದು ಉಪ್ಪಿಟ್ಟು ಮಾಡುವ ಅಂತ ಹೇಳಿ. ಹಾಗಾಗಿ ನೋಡಿ, ಇದು ಶಾವಿಗೆ ಕವರಲ್ಲಿ ಹಾಕಿ ಕಟ್ಟಿಟ್ಟಿದ್ದೀನಿ, ಇಲ್ಲಾಂದರೆ ಹಾಳಾಗುತ್ತಲ್ವ. ಹಾಗಾಗಿ ಫಸ್ಟ್ ಹುರಿಬೇಕು. ಇದು ಹುರಿದಿರೋ ಶಾವಿಗೆ ಅಲ್ಲ, ಹಾಗಾಗಿ ಹುರಿಬೇಕು ಇದನ್ನು. ಸಾಕು. ಹಾಗೆ ಪ್ರಾಗ್ಯ ಮಲಗಿದ್ದಾಳೆ. ಟೈಮ್ ಬೇರೆ ಆಗ್ತಾ ಬಂತು, 7 o'clock ಆಗ್ತಾ ಬಂತು. ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಹಾಗೆ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಬೇಕು. ಇಲ್ಲಿ ನೋಡಿ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಟ್ಟು, ಕ್ಯಾರೆಟ್, ಟೊಮೆಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ. ಫಸ್ಟ್ ಇದನ್ನು ಹುರ್ಕೊಳ್ಬಿಡ್ಬೇಕು. ಹುರಿದಿದ್ದು ಶಾವಿಗೆ ಆದರೆ ಪಟ ಪಟ ಅಂತ ಆಗುತ್ತೆ. ಇದು ಹುರಿಯೋ ಶಾವಿಗೆ ಅಂದರೆ ಒಂದು ರಗಳೆ ಆಗೋದು. ಮತ್ತೆ ಅದು ಹುರಿದಿದ್ದ ಶಾವಿಗೆ ಉಂಟಲ್ಲ, ಅದು ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ನಾನು ಅದು ಅಕ್ಕಿ ಶಾವಿಗೆ ಅಂತಿತ್ತು ಲಾಸ್ಟ್ ಟೈಮ್ ತಂದಿದ್ದೆ. ಇದು ವೀಟಿದಂತ ಇದೆ ಶಾವಿಗೆ, ವೀಟಿದು ಶಾವಿಗೆ ಅಂತೆ, ವೀಟಿದು. ಬೆಳಿಗ್ಗೆ ಎದ್ದು ನಿನ್ನೆನೆ ಆಲೋಚನೆ ಮಾಡಿದೆ ಆಯ್ತಾ, ಅಕ್ಕಿ ಏನೋ ನೆನೆಸಿಡಕ್ಕೆ ನೆನಪೇ ಇಲ್ಲ. ಆಮೇಲೆ ಎಂತ ತಿಂಡಿ ಮಾಡುದು ಎಂತ ತಿಂಡಿ ಮಾಡುದು ಅಂತ ಹೇಳಿ ಆಲೋಚನೆ ಮಾಡಿ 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 ಆಮೇಲೆ ಲಾಸ್ಟಿಗೆ ಇದೇ ಮಾಡುದು ಅಂತ ಫೈನಲ್ ಮಾಡಿದೆ. ಮೆಂತ್ಯ ದೋಸೆ ಮಾಡಿದೆ, ಸುಮಾರು ದಿವಸ ಆಯಿತು. ನಿನ್ನೆ ನನಗೆ ಅಕ್ಕಿ ನೆನೆಸಿಡ್ಲಿಕ್ಕೆ ನೆನಪಿಲ್ಲ, ಹಾಗಾಗಿ ನಾಳೆ ಮಾಡುವ, ಇವತ್ತು ನೆನೆಸಿಟ್ಟು ನಾಳೆ ಮಾಡುವ ಅಂತ ಸುಮ್ಮನಾದೆ. ಇನ್ನು ನಾಳೆಯಿಂದ ಪ್ರಾಗ್ಯಂಗೆ ಎಕ್ಸಾಮ್ ಬೇರೆ, ಹಾಗಾಗಿ ನಾಳೆ ಇಂಗ್ಲೀಷ್ ಎಕ್ಸಾಮ್ ನಾಳೆಯಿಂದ ಸ್ಟಾರ್ಟ್, ಟ್ಯೂಸ್ಡೇ ತನಕ ಉಂಟು. ಹಾಗೆ ಮತ್ತೆ ಟ್ಯೂಸ್ಡೇ ವೆಡ್ನೆಸ್ಡೇ ರಜಾ ಅಲ್ಲ ಗಣೇಶ ಚತುರ್ಥಿಗೆ. ಓಕೆ,
ಇವಾಗ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ ನಾನು. ಹಾಗೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಬೆಳ್ಳುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಕೆಲವೊಂದಕ್ಕೆ ತುಪ್ಪನೇ ಜಾಸ್ತಿ ಹಾಕ್ತೀನಿ, ಎಣ್ಣೆ ಸ್ವಲ್ಪ ಯೂಸ್ ಮಾಡೋದು ಕಮ್ಮಿ ಮಾಡಿದ್ದೀನಿ. ಹಾಗೆ ಇದಕ್ಕೆ ನೀವು ಕ್ಯಾರೆಟ್, ವೆಜಿಟೇಬಲ್ಸ್ ಮತ್ತು ಬೀನ್ಸ್ ಕೂಡ ಹಾಕೋಬೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ತುಂಬ ಚೆನ್ನಾಗಿ ಆಗುತ್ತೆ ಬ್ರೇಕ್ಫಾಸ್ಟಿಗೆ. ವೀಕ್ಲಿ ಒನ್ಸ್ ನೀವು ಬ್ರೇಕ್ಫಾಸ್ಟಲ್ಲಿ ಶಾವಿಗೆ ಉಪ್ಪಿಟ್ಟು ಆ್ಯಡ್ ಮಾಡ್ಕೋಬೋದು.
ತುಂಬಾ ಚೆನ್ನಾಗಿ ಟೇಸ್ಟ್ ಆಗುತ್ತೆ ನೋಡಿ. ತುಂಬ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು. ಹಾಗೆ ಇಲ್ಲಿ ಮಶ್ರೂಮ್ ಫ್ರೈ ಮಾಡಿ, ಆಮೇಲೆ ಇದು ಡೇಟ್ಸನ್ನು ಹಾಕಿದ್ದೀನಿ ಪ್ರಾಗ್ಯದ್ದು ಲಂಚಿಗೆ ಮತ್ತು ಸ್ನ್ಯಾಕ್ಸಿಗೆ.
ಪ್ರಾಗ್ಯನನ್ನ ಬಿಟ್ಟು ಬಂದೆ. ಇವಾಗ ತಿಂಡಿ ತಿಂದ್ಕೊಂಡು ಸ್ನಾನ ಆಯ್ತು ನಂದು. ತಿಂಡಿ ತಿಂದ್ಕೊಂಡು ಪೂಜೆ ಮಾಡುವಾಗಿಲ್ಲ, ಯಾಕಂದ್ರೆ ನಮ್ದು ರಿಲೇಷನ್ ಅಲ್ಲಿ ಒಬ್ರು ನನ್ನ ಕಸಿನ್ ಒಬ್ಳಿಗೆ ಡೆಲಿವರಿ ಆಗಿದೆ, ಹಾಗಾಗಿ ನಮ್ಗೆ ಇವಾಗ ಸೂತಕ, ಹಾಗಾಗಿ ನಾವು ಪೂಜೆ ಏನು ಮಾಡುವಾಗಿಲ್ಲ. ಸ್ನಾನ ಮಾಡಿದೆ, ಸ್ನಾನ ಮಾಡಿ ಇನ್ನು ನಂಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಉಂಟು, ಪ್ರಾಗ್ಯನ್ ಸ್ಕೂಲಿಗೆ ಟೀಚರ್ಸ್ ಡೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಉಂಟು, ಹಾಗಾಗಿ ಸೇರಿದ್ದೀನಿ. ನಂಗೇನು ಡ್ಯಾನ್ಸ್ ಅಷ್ಟು ಕಂಫರ್ಟೇಬಲ್ ಆಗಿ ಮಾಡ್ಲಿಕ್ಕೆ ಬರುದಿಲ್ಲ, ತುಂಬಾ ವರ್ಷಗಳೇ ಆಗೋಯ್ತು ಡ್ಯಾನ್ಸ್ ಎಲ್ಲ ಮಾಡಿದೆ. ಆದ್ರೂ ಫೋರ್ಸೆಬಲ್ ಆಗಿ ನೂಕಿದ್ದಾರೆ. ಡ್ಯಾನ್ಸಿಗೆ ಜಾಯಿನ್ ಆಗಿದ್ದೀನಿ ನೋಡು, ಒಂದು 2-3 ಡೇಸ್ ಹೋಗ್ತೀನಿ ಪ್ರಾಕ್ಟೀಸಿಗೆ. ನಂಗೆ ಅದು ಕಂಫರ್ಟೇಬಲ್ ಆಯ್ತು, ನಾನು ಮಾಡ್ಬೋದು ಅಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬಿಡ್ತೀನಿ. ಯಾಕಂದ್ರೆ ನಾನು ಮಾಡೋ ಡ್ಯಾನ್ಸು ನಂಗೆ ಕಂಫರ್ಟಬಲ್ ಆಗಿರ್ಬೇಕು, ಕಷ್ಟಪಟ್ಕೊಂಡೆಲ್ಲ ಮಾಡಬಾರ್ದು, ಇಷ್ಟಪಟ್ಟು ಮಾಡಬೇಕು. ಹಾಗಾಗಿ 2 ದಿವಸದಿಂದ ಹೋಗ್ತಾ ಇದ್ದೀನಿ ಪ್ರಾಕ್ಟೀಸಿಗೆ. ಬಟ್ ತುಂಬಾ ಫಾಸ್ಟ್ ಸ್ಟೆಪ್ಸ್ಗಳೆಲ್ಲ ಇದೆ, ಸ್ವಲ್ಪ ಕಷ್ಟ ಅನಿಸ್ತಾ ಇದೆ, ಗೊತ್ತಿಲ್ಲಲ್ಲ. ನೋಡುವ, ಅವರೆಲ್ಲ ಪುಷ್ ಮಾಡ್ತಿದ್ದಾರೆ, ಮತ್ತೆ ಕಲಿತೀರಾ ಕಲಿತೀರಾ ಅಂತ. ನೋಡುವ ಎಂತ ಆಗ್ತದೆ ಅಂತ. ಇನ್ನೊಂದು 2 ದಿವಸ ಹೋಗ್ತೀನಿ, ಚೆನ್ನಾಗಿ ನಂಗೆ ಕಂಫರ್ಟೇಬಲ್ ಆಗಿ ಮಾಡ್ಬೋದು ಅನ್ಸಿದ್ರೆ ಮಾಡ್ತೀನಿ. ಹಾಗೆ ಒಂದ್ ಕಡೆ ಟೀಗೆ ಇಟ್ಟಿದ್ದೀನಿ. ಇನ್ನು ಟಿಫನ್ ಎಲ್ಲ ಮಾಡಿ, ಗ್ಯಾಸ್ ಕೂಡ ಖಾಲಿ ಆಗಿತ್ತು ನಿನ್ನೆ. ನಮ್ಮ ಹತ್ರ ಇರೋದು ಒಂದೇ ಗ್ಯಾಸ್ ಇರೋದು, ಹಾಗಾಗಿ ನಿನ್ನೆ ಖಾಲಿ ಆಯ್ತು. ಹಾಗೆ ಓನರ್ ಮನೆಯಲ್ಲಿ ತಗೊಂಡಿದ್ದೀನಿ ಗ್ಯಾಸು ನಿನ್ನೆ ಸಂಜೆ. ಇವಾಗ ಬೆಳಗ್ಗೆ ಅವರಿಗೆ ತಂದು ಕೊಡ್ಬೇಕು. ಬುಕ್ ಮಾಡಿದ್ರೆ ಬರೋದು ಲೇಟ್ ಆಗ್ತದಲ್ಲ, ಹಾಗಾಗಿ ನಾನೇ ಹೋಗಿ ತಗೊಂಡ್ ಬಂದು ಕೊಡ್ಬೇಕು ಅವರಿಗೆ. ಮತ್ತೆಂತಂದ್ರೆ ಇವಾಗ ತಿಂಡಿ ತಿಂದು 10 o'clockಗೆಲ್ಲ ನಾವು ಸ್ಕೂಲಲ್ಲಿ ಇರಬೇಕು, ಪ್ರಾಗ್ಯ ಸ್ಕೂಲಲ್ಲಿ. ಆದ್ರೆ ನಾನೊಂದು ಸ್ವಲ್ಪ ಲೇಟ್ ಆಗುತ್ತೆ ಹೋಗುವಾಗ. ನಿನ್ನೆ ಎಲ್ಲ ಪೂಜೆ ಎಲ್ಲ ಇತ್ತಲ್ಲ, ನಿನ್ನೆ ಕೂಡ ಲೇಟ್ ಆಗಿತ್ತು ಹೋಗುದು. ಹಾಗೆ ಇವತ್ತು ಕೂಡ ಸ್ವಲ್ಪ ಲೇಟ್ ಆಗ್ಬೋದು. ಗ್ಯಾಸ್ ಎಲ್ಲ ತಂದಿಟ್ಟು ಆಮೇಲೆ ಹೋಗ್ಬೇಕು. ಅದಕ್ಕೆ ಇವತ್ತು 10:30 ಆಗ್ಬೋದು ಅನ್ಕೊಂತೀನಿ ಹೋಗುವಾಗ. ಒಂದು 11, 11:30, 12 o'clock ಇಲ್ಲ, 11:30 ತನಕ ಪ್ರಾಕ್ಟೀಸ್ ಮಾಡ್ತೀವಿ. ಆಮೇಲೆ ಸೀದಾ ಮನೆಗೆ ಬಂದು ಮತ್ತೆ ಅಡಿಗೆ ಎಲ್ಲ ಮಾಡಬೇಕು. ಈಗ ಸಾವಿಗೆ ಬಾತು ಬೆಳಿಗ್ಗೆ ಮಾಡಿದ್ದೆ, ಸ್ವಲ್ಪ ಸಪ್ಪೆ ಆಗಿದೆ. ಈಗ ಒಂಚೂರು ಬಿಸಿ ಮಾಡ್ಕೊಂಡಿದ್ದೆ. ನಂಗೆ ಬಿಸಿ ಬಿಸಿ ಇರಬೇಕು ಸ್ವಲ್ಪ ತಿನ್ನುವಾಗ, ಯಾವುದಾದ್ರೂ ಬಿಸಿ ಇಲ್ಲ ಅಂದ್ರೆ ಆಗುದಿಲ್ಲ, ಬಿಸಿ ಬಿಸಿ ಆಗಿರ್ಬೇಕು ನನಗೆ. ಪ್ರಾಗ್ಯನೂ ಹಾಗೆ ಕಲ್ತಿದ್ದಾಳೆ, ಅವಳಿಗೂ ಅಷ್ಟೇ ಬಿಸಿ ಬಿಸಿಯಾಗಿ ತಿನ್ಬೇಕು.
ಹಾಗೆ ಇವಾಗ ನಾನು ಡ್ಯಾನ್ಸ್ ಕ್ಲಾಸಿಗೆ ಹೊರಟಿದ್ದೀನಿ. ಇವಾಗ ನನಗೆ ವಿಡಿಯೋ ಮಾಡೋದಕ್ಕಾದ್ರೂ ಮಾಡ್ಬೋದು, ಆದರೆ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ, ಬ್ಯುಸಿ
ಗ್ಯಾಸು ತಗೊಂಡು ಕೊಟ್ಟು ಇವಾಗ ಡ್ಯಾನ್ಸ್
ಟೈಮ್ ಬಂದು 10 ಗಂಟೆ.
ಆಗಿದ್ದೀನಿ. ಹಾಗೆ ಇವಾಗ ಡ್ಯಾನ್ಸ್ ಕ್ಲಾಸಿಗೆ ಬಂದು ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡಿ ಇವಾಗ ಒಂದು 2 ಮಿನಿಟ್ಸು ರೆಸ್ಟ್ ಮಾಡ್ತಾ ಇದ್ದೀವಿ ಎಲ್ಲರೂ. ಹಾಗೆ ನಾನು ಕ್ಲಾಸೆಲ್ಲ ಮುಗಿಸಿ ಇವಾಗ ಹೊರಟಿದ್ದೀನಿ. ನನಗೆ ಇಲ್ಲಿಂದ ಡೈರೆಕ್ಟ್ ಬಸ್ಸು ಕೆಲವೊಂದು ಸಲ ಕಮ್ಮಿ ಸಿಗ್ತದೆ, ಹಾಗಾಗಿ ನಾನು KSRTC ತನಕ ಯಾವುದಾದ್ರೂ ಗೌರ್ಮೆಂಟ್ ಬಸ್ ಬಂದರೆ ಅಲ್ಲಿ ತನಕ ಹೋಗ್ತೀನಿ. ಅಲ್ಲಿಂದಾದರೆ ಹೆಚ್ಚು ಬಸ್ ಸಿಗ್ತದೆ ನನಗೆ ಆ ಕಡೆ ಹೋಗಲಿಕ್ಕೆ. ಸೊ ಇವಾಗೊಂದು ಯಾವಾಗಲೂ ಸಿಗಲ್ಲ, ಇವಾಗೊಂದು ಬಸ್ ಸಿಕ್ಕಿತ್ತು. ಸೊ ಹಾಗಾಗಿ ಅದರಲ್ಲಿ ಹೋಗ್ತಾ ಇದ್ದೀವಿ. ವೀಡಿಯೋ ಮಾಡೋಕ್ಕೆ ನಾನು ಮಾಡ್ಕೊತೀನಿ, ಆದರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ಅಂದರೆ ಮಾರ್ನಿಂಗ್ ನಾನು ಬೇಗ ಹೋಗಬೇಕು, ಮತ್ತು ಆಫ್ಟರ್ನೂನ್ ಬಂದು ಅಡುಗೆ ಮಾಡ್ಕೋಬೇಕು, ಮತ್ತು ಸುಸ್ತಾಗಿರುತ್ತೆ. ಹಾಗೆ ಆವಾಗ ವೀಡಿಯೋ ಎಡಿಟಿಂಗ್ ಮಾಡಿ ಹಾಕೋಕ್ಕೂ ಆಗಲ್ಲ. ಹಾಗಾಗಿ ಸ್ವಲ್ಪ ಗ್ಯಾಪ್ ಗ್ಯಾಪ್ ಆಗ್ತಾಯಿದೆ. ಇನ್ನು 4th teachers day celebration ಇರೋದು, ಅದಾದಮೇಲೆ ಫ್ರೀ ಆಗ್ತೀನಿ, ಮತ್ತು ಮನೆಯಲ್ಲೇ ಇರ್ತೀನಲ್ಲ. ಇವಾಗ ಡೈಲಿ ಹೋಗೋದು ಬರೋದು ಇದೇ ನನಗೆ ಕೆಲಸ ಆಗ್ತಾ ಉಂಟು. ಒಂಥರ ಖುಷಿ ಆಗುತ್ತೆ ಮನೇಲಿದ್ದರೆ. ಹಾಗೆ ಮನೇಲೇ ಇರ್ತಿದ್ವಿ, ಔಟ್ ಸೈಡೆಲ್ಲೂ ಹೋಗ್ತಾ ಇರಲಿಲ್ಲ. ಇವಾಗ ಒಂಚೂರು ಹೊರಗಡೆ ಎಲ್ಲ ಹೋಗಿ ಬರೋದ್ರಿಂದ ನಮ್ಮ ಮೈಂಡು ಒಂಥರ ಫ್ರೆಶ್ ಆದಾಗ ಅನಿಸುತ್ತೆ, ಒಂಥರ ಚೆನ್ನಾಗಾಗುತ್ತೆ. ನಾವು ಒಂಥರ ಫ್ರೀಯಾಗಿ ಆರಾಮಾಗಿದ್ದಾಗ ಅನಿಸ್ತದೆ. ಇನ್ನು ಮನೆಗೆ ಹೋಗಬೇಕು, ಹೋಗಿ ಊಟ ಎಲ್ಲ ಮಾಡೋದು. ಬಿಸಿಲುಂಟು, ಸಿಕ್ಕಾಪಟ್ಟೆ ಬಿಸಿಲು ಬಿಸಿಲು. ಇವಾಗ ನೋಡಿ, ಇದು ನಮ್ಮ ಮಂಗಳೂರಿನ ಮಹಾನಗರ ಪಾಲಿಕೆ, ಇದು ಲಾಲ್ಬಾಗ್ ಹತ್ರ.
ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೆ. ನಾನು ಬಸ್ಸಿಗಂತ ವೆಯ್ಟ್ ಮಾಡ್ತಿದ್ದೆ. ಅಲ್ಲಿ ಎಲ್ಲಿ KSRTC ಹತ್ರ ಬರುವಂಥ ಗೌರ್ಮೆಂಟ್ ಬಸ್ ಬಂತು. ಸೊ ನಾನು ಅಲ್ಲಿ ತನಕ ಬಂದೆ. ಬಂದವಳು ನನಗೆ ವಿಭಾ ಕ್ರೀಮ್ ಬೇಕಿತ್ತು, ಖಾಲಿಯಾಗಿತ್ತು ನಂದು, ಸ್ವಲ್ಪ ಇತ್ತು. ಹಾಗೆ ನನಗೆ ಹೇಗೂ KSRTC bus ಸಿಕ್ಕಿತಲ್ಲ, ಅಲ್ಲಿಂದ ಇನ್ನೊಂದು ಬಸ್ಸಿಗೆ ಮನೆಗೆ ಬಂದ್ರೆ ಆಯ್ತು ಅಂತ ಹೇಳಿ ಮತ್ತೆ ಅದೇ ಬಸ್ಸಲ್ಲಿ ಬಂದು KSRTC ಹತ್ರ ಇಳ್ಕೊಂಡು ಅದು ವಿಭಾ ಕ್ರೀಮ್ ತಗೊಂಡು, ಹಾಗೆ ಪ್ರಾಗ್ಯಂಗೆ ಬನಾನ ಕೂಡ ಖಾಲಿಯಾಗಿತ್ತು. ಮತ್ತು ರಿಲಯನ್ಸ್ ಮತ್ತೆಂತ ಪರ್ಚೇಸಿಂಗ್ ಇಲ್ಲ ನನಗೆ. ಮತ್ತು ಬನಾನ ತಗೊಂಡೆ. ಮತ್ತು ಆ ಶಾಪಲ್ಲೆಲ್ಲ ಸಿಗ್ತದೆ, ಇಲ್ಲಿ ಸಿಗುದಿಲ್ಲ ಅಂತಲ್ಲ, ಸ್ವಲ್ಪ ಅಲ್ಲಿ ಕಮ್ಮಿ ಇರ್ತದೆ. ಯಾಕೋ ಕೆಮ್ಮು ಬಂದಾಗಿದೆ. ಇನ್ನು ಊಟ ಮಾಡಬೇಕು. ನಿನ್ನೆದೇ ಒಂದು ಸ್ವಲ್ಪ ಸಾಂಬಾರಿದೆ, ಈಗ ಹೇಗೂ ಮ್ಯಾನೇಜ್ ಮಾಡ್ತೀನಿ. ಮತ್ತು ಮಶ್ರೂಮ್ ಕಬಾಬ್ ಮಾಡಿದ್ದೆ ನಿನ್ನೆ ಸಂಜೆ, ಅದು ಸ್ವಲ್ಪ ಉಂಟು. ಮಶ್ರೂಮ್ ಕಬಾಬ್ ಮಾಡಿದೆ ಅಂತಂದರೆ ಆ ಟೈಮಿಗೆ ಮಾಡಿಬಿಟ್ಟು ತಿನ್ನಬೇಕು, ಮತ್ತು ಇಟ್ಟರೆ ಅದು ನೀರೆಲ್ಲ ಬಿಡ್ತದೆ. ನಮ್ಗೆ ಗೊತ್ತಿರಲಿಲ್ಲ, ಪ್ರಾಗ್ಯ ಬೆಳಿಗ್ಗೆ ಬಾಕ್ಸಿಗೆ ಬೇಕಂತ ಹೇಳಿದ್ದಲ್ಲ, ಹಾಗಾಗಿ ನಾನು ಸ್ವಲ್ಪ ಅವಳಿಗೆ ಮಾಡಿಕೊಟ್ಟೆ. ಇನ್ನೊಂದು ಚೂರಿದೆ, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಆ ಮೂಮೆಂಟಿಗೆ ನೀವು ಮಾಡ್ಕೊಂಡು ತಿನ್ನಬೇಕು ಪಟ್ ಅಂತ.
ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಹಾಕಿ ಒಂಚೂರು ಅಕ್ಕಿ ಹಿಟ್ಟು ಹಾಕಬೇಕು, ರೋಸ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಪ್ರಾಗ್ಯ ಮಶ್ರೂಮ್ ಎಲ್ಲ ತಿಂತಾನೆ ಇರಲಿಲ್ಲ, ಅವಳಿಗೆ ಇಷ್ಟನೇ ಇಲ್ಲ. ಅಂದರೆ ಒಂಚೂರು ಅದೊಂದು ಸ್ವಲ್ಪ ಸ್ಮೂತ್ ಆಗಿ ಬರುತ್ತಲ್ಲ, ಚಿಕನ್ ಆದರೂ ಅಷ್ಟೇ ಅವಳಿಗೆ ಸ್ಮೂತ್ ಆಗಿರಬಾರ್ದು, ಅದನ್ನು ತಿನ್ನೋದಿಲ್ಲ, ಹಾಗೆ ಬಿಡ್ತಾಳೆ. ನಿನ್ನೆ ಇಷ್ಟಪಟ್ಟು ತಿನ್ಲು, ಖುಷಿ ಆಯ್ತು ನನಗೆ. ನಾವೇನಾದ್ರೂ ಮಾಡಿಕೊಟ್ಟಾಗ ಮಕ್ಳು ಇಷ್ಟಪಟ್ಟು ತಿಂದರೆ ಖುಷಿ ಆಗುತ್ತೆ. 10 o'clockಗೆ ಎಕ್ಸಾಕ್ಟ್ ಆಗಿ ಹೋಗ್ಬೇಕು ನಾನು ಡ್ಯಾನ್ಸ್ ಪ್ರಾಕ್ಟೀಸಿಗೆ. ಬಟ್ ನಾನು ಹೋಗುವಾಗ ಒಂದು 10:30, 10:25, 20 ಎಲ್ಲ ಆಗ್ತದೆ. ನಾನು ಹೋಗೋತಿ ಅವರೆಲ್ಲ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರ್ತಾರೆ. ಮತ್ತು ನಾನು ಅಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ, ಮತ್ತು ನಂಗೆ ಹೊಸ್ದಾಗಿ ಪರಿಚಯ ಆಗಿರೋದು ಅವರೆಲ್ಲ. ಮತ್ತು ಅವರಿಗೂ ಎಲ್ಲ ಕಂಫರ್ಟೇಬಲ್ ಇರೋದಿಲ್ಲ, ಕೆಲವರಿಗೆ ಇಷ್ಟನೂ ಇರೋದಿಲ್ಲ ವೀಡಿಯೋದಲ್ಲೆಲ್ಲ ಬರಲಿಕ್ಕೆ. ಸೊ ಅಲ್ಲಿ ವೀಡಿಯೋ ಮಾಡೋದು ಸರಿಯಾಗಿಲ್ಲ ಅಂತ ಜಸ್ಟ್ ಒಂದು ಕ್ಲಿಪ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಎಷ್ಟು 11:45ಗೆಲ್ಲ ನಾವು ಡ್ಯಾನ್ಸ್ ಸ್ಟಾಪ್ ಮಾಡಿ ಎಲ್ಲ ರಿಟರ್ನ್ ಬರ್ತೀವಿ. ನಾಳೆನೂ ಪ್ರಾಕ್ಟೀಸ್ ಇದೆ, ನೋಡಬೇಕು. ಇವಾಗ ಒಂಚೂರು ಓಕೆ ಅನ್ನಿಸ್ತಾ ಇದೆ. ಫೈನಲ್ ಆಗಿ ನಾನು ನೋಡುವ ಎಂತ ಆಗ್ತದೆ ಅಂತ. ಡ್ಯಾನ್ಸ್ ಮಾಡೋದಾ ಅಥವಾ ಸ್ಕಿಪ್ ಮಾಡೋದಾ ಗೊತ್ತಿಲ್ಲ. ಅಂದರೆ ನನಗೆ ಪರ್ಫೆಕ್ಟ್ ಆಗಿರಬೇಕು, ನಾನು ಹೇಳಿದೆ ನಿಮಗೆ ಆವಾಗಲೇ. ಮತ್ತು ನಾ ಎದುರುಗಡೆ ನನ್ನ ಮಗಳು ನನ್ನ ಡ್ಯಾನ್ಸನ್ನು ನೋಡುವಾಗ ನನ್ನ ಮಮ್ಮಿ ಚೆನ್ನಾಗಿ ಮಾಡಿಲ್ಲ ಅಂತ ಅವಳಿಗೆ ಅನಿಸ್ಬಾರ್ದು, ಓ ನನ್ನ ಮಮ್ಮಿ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ಬೇಕು. ಸೊ ಹಾಗಾಗಿ ನಾನು ನನ್ನ ಕೈಲಿ ಪ್ರಯತ್ನ ಪಟ್ಟು ನನಗೆ ಏನೂ ಗೊತ್ತಿಲ್ಲ ಅಂದ್ರೂ ಕಲಿತಾ ಇದ್ದೀನಿ. ಸೊ ಪ್ರಾಗ್ಯಂಗೆ ತುಂಬ ಇಷ್ಟ ಇದೆ ನಾನು ಡ್ಯಾನ್ಸ್ ಮಾಡೋದು, ಬಟ್ ನನಗೆ ಟಚ್ ಇಲ್ಲಲ್ಲ, ಹಾಗಾಗಿ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನಿಸ್ತಾ ಇದೆ. ಓಕೆ, ಏನು ಊಟ ಮಾಡೋದು, ಸ್ವಲ್ಪ ಸಾಂಬಾರಂತೆ. ನಾನು ಸಂಜೆಗೆ ಎಂತ ಮಾಡೋದು ಗೊತ್ತಿಲ್ಲ, ನಾಳೆಯಿಂದ ಎಕ್ಸಾಮ್ ಬೇರೆ ಸ್ಟಾರ್ಟು, ಇವತ್ತು ಫುಲ್ ಬ್ಯುಸಿ ಇರ್ತೀನಿ. ಸೊ ನೋಡುವ ಎಂತ ಆಗ್ತದೆ, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಇವಾಗ ಬಂದು ಬಿಸಿಲಂದರೆ ನಾನು ಛತ್ರಿ ಹಿಡ್ಕೊಂಡು ಹೋಗಿದ್ದೆ, ಅಷ್ಟು ಬಿಸಿಲಂದರೆ ಮುಖ ಎಲ್ಲ ಸುಟ್ಟೋಗ್ತದ ಅಂತ ನಾನು ಛತ್ರಿ ಹಿಡ್ಕೊಂಡೇ ನಿಂತ್ಕೊಳಕ್ ಆಗ್ತಾ ಇಲ್ಲ. ಇನ್ನು ಛತ್ರಿ ಇಲ್ಲ ಅಂದರೆ ಹೇಗೆ ಅಂತ ಇಡೀ ಮುಖ ಎಲ್ಲ ಕಪ್ಪಾಗಿ. ಈ ಥರ ಬಿಸಿಲಲ್ಲೆಲ್ಲ ಕೆಲಸ ಮಾಡೋರು ಹೇಗೆ ಮಾಡ್ತಾರೆ ನಿಜವಾಗ್ಲೂ ಗೊತ್ತಿಲ್ಲ. ಮಳೆ ಬಂದರೆ ಮಳೆ ಬರ್ತಾನೆ ಇರೋದು, ಬಿಸಿಲಂದ್ರೆ ಒಂಥರ ಮೊದಲಿನ ಥರ ಬಿಸಿಲಲ್ಲ, ಇವಾಗ ಒಂಥರ ಕೆಂಡ ತೆಗ್ದು ಅಷ್ಟು ಸುಡು ಸುಡು ಬಿಸಿಲು, ಆ ಥರ. ಛತ್ರಿ ಇಲ್ಲದೆ ಹೊರಗಡೆ ಹೋಗೋಕ್ಕೆ ಆಗಲ್ಲ. ಇಲ್ಲಾಂದ್ರೆ ಎಂತ ಆಗುತ್ತೆ ಗೊತ್ತಾ, ಛತ್ರಿ ತಗೊಂಡು ಹೋಗಿಲ್ಲ ಅಂದ್ರೆ ತಲೆನೋವು ಶುರು ಆಗ್ಬಿಡುತ್ತೆ. ಅದಕ್ಕೆ ಒಂದು ಟ್ಯಾನ್ ಆಗುತ್ತೆ, ಅದು ಒಂದು. ಮತ್ತೆ ಹಾಗೆ ನಮ್ಮ ಸ್ಕಿನ್ ಸ್ವಲ್ಪ ಪ್ರೊಟೆಕ್ಟ್ ಮಾಡ್ಬೋದು ಛತ್ರಿ ಹಿಡ್ಕೊಂಡ್ರೆ. ಹಾಗೆ ಸ್ವಲ್ಪ ತಲೆನೋವು, ತಲೆಗೆ ನೇರವಾಗಿ ಬಿಸಿಲು ಬೀಳೋದು ಕಮ್ಮಿ ಆಗುತ್ತೆ. ಹಾಗೆ ಇವಾಗ ಬಂದು ಒಂಚೂರು ರೆಸ್ಟ್ ಮಾಡಿದೆ, ಇನ್ನೊಂಚೂರು ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮಾಡಿ ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡಿ ಪ್ರಾಗೆ ಬರೋತ್ತಿಗೆ ಏನಾದರೂ ಒಂದು ಸಾಂಬಾರೆಲ್ಲ ಮಾಡಿ ರೆಡಿಯಾಗಿ ಇಡಬೇಕು. ನೋಡುವ ಎಂತಾಗುತ್ತೆ ಅಂತ. ಓಕೆ, ಮೊನ್ನೆ ಸ್ಯಾರಿದು ನಾನು ಪ್ರೈಸ್ ಹೇಳಿ ನೀವೇ ಒಂದು ಗೆಸ್ ಮಾಡಿ ಅಂತ ಹೇಳಿದ್ದೆಲ್ಲ, ಎಕ್ಸಾಕ್ಟ್ ಆಗಿ ಪ್ರೈಸ್ ಬಂದು ಅದರದ್ದು 970 ಇತ್ತಾಯ್ತಾ. ಅದು ಆಫರಲ್ಲಿ ನನಗೆ 20% ಏನೋ ಆಫರಲ್ಲಿ 870 ರುಪೀಸ್ಗೆ ಸಿಕ್ಕಿದೆ ಸ್ಯಾರಿ. ಎಕ್ಸಾಕ್ಟ್ ಅದರದ್ದು ಪ್ರೈಸ್ ಬಂದು 870 ರುಪೀಸು. ಕೆಲವರು ನಿಯರ್ ಬೈ 800 ಆಗೆಲ್ಲ ಹೇಳಿದ್ದಾರೆ. ಯಾರ್ಯಾರು ಹೇಳಿದ್ದೀರಂತ ನಿಮ್ಗೆ ಗೊತ್ತಲ್ಲ. ಸೊ ನಿಯರ್ ಬೈ ಕೆಲವರು ಹೇಳಿದ್ದಾರೆ, ಒಬ್ರು ಯಾರೋ 500 ಅಂತ ಹೇಳಿದ್ದಾರೆ, 900 ಸಮಥಿಂಗ್ ಯಾರೋ ಹೇಳಿದ್ದಾರೆ. ಸೊ ಅದರದ್ದು ಪ್ರೈಸ್ ಬಂದು 870 ರುಪೀಸ್. ಓಕೆ, ನೆಕ್ಸ್ಟ್ ನಾನು ಆಮೇಲೆ ವಿಡಿಯೋ ಮಾಡ್ತೀನಿ.
ನೋಡಿದ್ಯಪ್ಪ ನೀನು? ಎಲ್ಲಿ?
ಆಸ್ಟ್ರಿಚ್ ಅಂದ್ರೆ
ಅದೊಂದು ಬರ್ಡ್, ಪಕ್ಷಿ.
ನಾನು ಒಂದಿನ ಶಾಲೆಯಲ್ಲಿ ಪಿಕ್ನಿಕ್ ಇತ್ತ, ಝೂಯಿಗೆ ಹೋಗಿದೆ, ಅಲ್ಲಿ ಆಸ್ಟ್ರಿಚ್ ಇತ್ತು.
ಅವಾಗ ನೋಡಿದ್ಯಾ?
ಯಾರು ರಿಯಲ್ ಟೈಗರ್ ಅಂಡ್ ಲಯನ್ ನೋಡಿದ್ದೀರಾ? ನಾನು ನೋಡಿದ್ದೀನಿ ಝೂಯಿಗೆ ಹೋದಾಗ. ಮತ್ತೆ ಎಲಕೊಂಡ ಸಹ ನೋಡಿದ್ದೀನಿ.
ಎಂತ ಕುಂಡ?
ಎಲಕೊಂಡ.
ಎಲಕೊಂಡ,
ಎಲಕೊಂಡ.
ಅನಕೊಂಡ, ಎಲಕೊಂಡ. ಎಂತದು ಎಲಕೊಂಡ ಮಾರೇಶೆ? ಮಂಕಿ ನೋಡಿದ್ಯಾ?
ಮಂಕಿ ನೋಡಿದ್ದೀನಿ ನಾನು.
ನಮ್ಮನೇಲೆ ಒಂದ್ ಡೈಲಿ ಒಂದ್ ಮಂಕಿ ಬರುತ್ತೆ, ನೋಡಿದ್ಯಾ ನೀನು? ಪ್ರಾಗ್ಯ, ಪ್ರಾಗ್ಯ ಅಂತ ಅದ್ರ ಹೆಸರು. ಮಂಕಿ ಡೈಲಿ ನಮ್ಮನೇಲೇ ಇರುತ್ತೆ, ಮಂಕಿ ತರನೇ ಮಾಡುತ್ತೆ. That is Pragya monkey ಅಂತ. ಹೊಡಿತೀನಿ ಹೊಡಿತೀನಿ, ಪೆಟ್ಟು ಬೀಳ್ತದೆ. ಆಮೇಲೆ ಇನ್ನೊಂದು ಒಂದು ವರ್ಷನೂ ಆಗಿಲ್ಲ, ಇದು ಹಾಳು ಮಾಡ್ಕೊಂಡು ಇನ್ನೊಂದು ಕೊಡ್ಸಂತಾಳೆ. ಇನ್ನೊಂದು ನಾನು ಕೊಡ್ಸೋದಿಲ್ಲ, ಹೇಳಿದ್ದೀನಿ. Okay, you write first. Next is the stories. ಬರಿ ಸ್ಟೋರೀಸ್, ಸ್ಟೋರೀಸ್ ಬರಿ ಹೋಗು, ಸ್ಟೋರೀಸ್ ಬರಿ.
ಇವತ್ತು ಸಂಜೆ ಗೆಣಸು ಬೇಯಿಸಿದ್ವಿ, ಸಿಹಿ ಗೆಣಸು. ಹಾಗಾಗಿ ತಿಂದು ಇಬ್ರಿಗೂ ಹೊಟ್ಟೆ ಫುಲ್ ಇದೆ. ಹಾಗಾಗಿ ಲೈಟ್ ಆಗಿ ಫುಡ್ ತಿನ್ನುವ ಅಂತ, ಊಟ ಬೇಡ ಅಂತ ಅವಳಿಗೂ ಆಮ್ಲೆಟ್, ಬ್ರೆಡ್ ಆಮ್ಲೆಟ್ ಮಾಡ್ಕೊಡ್ಬೇಕಂತೆ. ನನಗೂ ಯಾಕೋ ಊಟ ಬೇಡ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇವಾಗ ಬ್ರೆಡ್ ಆಮ್ಲೆಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಎಲ್ಲ ಬೀಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಆಯಿಲ್ ಹಾಕುದು, ಹಚ್ಚದು ಅಷ್ಟೇ. ಬ್ರೆಡ್ ಹಾಕೋಣ.
ಬ್ರೆಡ್ ಅಪ್ಪು, ಒಂದ್ ಬ್ರೆಡ್ ಸಾಕಾ ನಿಂಗೆ?
ಎರಡು ಬ್ರೆಡ್, ಮೇಲೆ ಮತ್ತೆ ಕೆಳಗೆ.
ಮೇಲೆ ಮತ್ತೆ ಕೆಳಗೆ ಹಂಗ ಹಾಕಕ್ಕಾಗಲ್ಲ, ಒಂದೇ ಹಾಕಕ್ಕಾಗಲ್ಲ. ಸಾಕು ಒಂದ್ ಬ್ರೆಡ್, ಅದೇ ಹೊಟ್ಟೆ ಫುಲ್ ಆಗುತ್ತೆ. One bread. ಪ್ರಾಗ್ಯಂಗ್ ಕೊಟ್ಟಾಯ್ತು. ಹಾಗೆ ದಿವಸ ಅನ್ನ ಸಾಂಬಾರು ಅದೇ ತಿಂದು ತಿಂದು ಬೇಜಾರು. ಒಂದ್ ದಿವಸ ಈ ತರ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆಮ್ಲೆಟ್ ಹೆಲ್ತಿಗೆ ಒಳ್ಳೇದು, ಆದ್ರೆ ಬ್ರೆಡ್ ಏನು ಒಳ್ಳೇದಲ್ಲ. ಆದ್ರೂ ಒಂದೊಂದು ದಿವಸ ಹೀಗೆ ತಿನ್ಬೋದು ಅಲ್ವಾ? ಹಾಗೆ ಬನಾನ ಕೂಡ ಇದೆ, ಇದು ತಿಂದ್ಬಿಟ್ಟು ಒಂದೆರಡು ಬನಾನ ತಿನ್ನೋದು, ಮಲ್ಕೊಳ್ಳೋದು. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಏನಾದರೂ ಕಮೆಂಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶುಭ ರಾತ್ರಿ. ಬಾಯ್ ಬಾಯ್.